ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಒಂದಾಗೋ ಗಳಿಗೆ ಹತ್ರ ಬರ್ತದೆ. ಅಮ್ಮ ಮಗಳು ಕೂಡ ಒಂದಾಗೋ ಗಳಿಗೆ ಹತ್ರ ಬಂದೇ ಬಿಟ್ಟದ. ಹಾಗಾದ್ರೆ ಅಮ್ಮನನ್ನ ನೋಡೇ ಬಿಟ್ಲ, ಅಮ್ಮನಿಗೋಸ್ಕರ ಕಣ್ಣೀರಾಗ್ತಿರೋ ಝಾನ್ಸಿ. ಈ ಕಡೆ ತುಳಸಿ ಶಾಕ್ ಆಗಿ ಶೇಕ್ ಆಗಿದ್ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಕಾರಲ್ಲಿ ಸುಮಿತ್ರ ಅವರು ಝಾನ್ಸಿ ಮನೆಗೆ ಬಂದಿದ್ದಾರೆ. ಆದರೆ ಝಾನ್ಸಿನೂ ಕೂಡ ಸುಮಿತ್ರ ಅವ್ರನ್ನ ನೋಡಿಲ್ಲ. ಸುಮಿತ್ರ ಅವರು ಝಾನ್ಸಿ ನೋಡಿದ್ರು ಆಕೆ ನನ್ನ ಮಗಳು ಅನ್ನೋದನ್ನು ಐಡೆಂಟಿಫೈ ಮಾಡೋದ್ರಲ್ಲಿ ಸೋಲ್ತಿದ್ದಾರೆ. ಯಾಕಂದರೆ ತುಳಸಿ ಅವರು ತನ್ನ ಮಗಳನ್ನ ಸುಮಿತ್ರ ಅವರ ಮಗಳು ಅನ್ನೋ ರೀತಿಯಲ್ಲಿ ತೋರಿಸಿರುವುದರಿಂದ ಇಲ್ಲಿ ಝಾನ್ಸಿಯನ್ನ ಕಂಡುಹಿಡಿಯೋಕೆ ಸಾಧ್ಯವಾಗುವುದಿಲ್ಲ ಸುಮಿತ್ರ ಅವ್ರಿಗೆ. ತದನಂತರ ಝಾನ್ಸಿ ಒಳಗಡೆ ಹೋಗ್ತಿದ್ದಾಗನೇ ತುಳಸಿ ಕಡೆಯವರು ಹೊರಗಡೆ ಇರುವುದನ್ನ ನೋಡಿದಂಥ ಸುಮಿತ್ರ ಅವರು ಈ ಹುಡುಗಿ ಹತ್ರನೇ ಸಹಾಯ ಕೇಳಿದ್ರೆ ಖಂಡಿತ ಆಕೆ ನನಗೆ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ ಮನೆ ಒಳಗಡೆ ನುಗ್ತಾರೆ. ಆ ಒಂದು ಮನೆಯಲ್ಲಿ ತುಳಸಿ ಇದ್ದಾರೆ ಅನ್ನೋ ವಿಷಯ ಗೊತ್ತಿಲ್ಲದೆ ಇರ್ತಕ್ಕಂಥ ಸುಮಿತ್ರ ಅವರು ಆ ಒಂದು ಝಾನ್ಸಿ ಇರ್ತಕ್ಕಂಥ ರೂಮಿಗೆ ನುಗ್ತಾರೆ. ಇನ್ನೇನು ಮಾತಾಡಬೇಕು ಅನ್ನೋಷ್ಟು ಒಳಗಡೆ ಝಾನ್ಸಿಗೆ ರಾಘು ಕಾಲ್ ಮಾಡಿದ್ದ, ಸ್ವಲ್ಪ ದುಡ್ಡು ಬೇಕಾಗಿತ್ತು ಸಹಾಯ ಮಾಡಿ ಮೇಡಮ್ ಅಂತ ಕೇಳಿದಾಗ ನನಗೆ ಕಾಲ್ ಮಾಡಿದ್ಯಾ, ಅಕೌಂಟೆಂಟ್ಗೆ ಕಾಲ್ ಮಾಡು, ನನಗೆ ಕಾಲ್ ಮಾಡುವ ಅವಶ್ಯಕತೆ ಇಲ್ಲ ನೀನು, ಹೌದು ನಿನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡಿರುವುದೇ ದುಡ್ಡನ್ನು ವಾಪಸ್ ತೀರಿಸೋದಕ್ಕೆ, ಅಂಥದ್ರಲ್ಲಿ ನಿನಗೆ ಮತ್ತೆ ದುಡ್ಡು ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ರಬ್ಬಲ್ ಆಗಿಬಿಡ್ತಾರೆ. ತದನಂತರ ಈತ ಕಡೆ ಸುಮಿತ್ರ ಅವರು ತನ್ನ ಮಗಳು ಝಾನ್ಸಿಯನ್ನ ನೋಡ್ತಾರೆ. ಬಟ್ ಆಕೆ ತನ್ನ ಮಗಳು ಅಂತ ಗೊತ್ತಾಗೋದಿಲ್ಲ. ನಂತರ ಆಕೆ ಹತ್ರ ನಾನು ಸಹಾಯ ಕೇಳಲೆ ಕೇಳಿದ್ರೆ ಖಂಡಿತ ಆಕೆ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಸಹಾಯ ಮಾಡಲಿಕ್ಕೆ ಅಂತ ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ಝಾನ್ಸಿ ಕೆಳಗಡೆ ಬರ್ತಾಳೆ. ಬರ್ತಿದ್ದಾಗನೇ ಅಲ್ಲಿ ಅವರ ಸರ್ವೆಂಟ್ ಹೋಗಿದ್ದೆ ಆ್ಯಪಲನ್ನು ಕೊಡ್ತಾರೆ, ಇಲ್ಲಿ ಇಡು ಟೇಬಲ್ ಮೇಲೆ ಅಂತ ಹೇಳಿ ಆಕೆಯನ್ನು ಕಳಿಸ್ತಾರೆ. ನಂತರ ಇಲ್ಲಿ ಝಾನ್ಸಿಗೆ ಬಂದು ಮಾತನಾಡಬೇಕು ಅಂತ ಅನ್ಕೋತಾರೆ ಇಲ್ಲಿ ಸುಮಿತ್ರ ಅವರು ಸಹಾಯ ಕೇಳಬೇಕು ಅಂತ. ಅದೇ ಕಾರಣಕ್ಕೆ ಅವ್ರ ಹತ್ರ ಬಂದಾಗ ಇಲ್ಲಿ ಝಾನ್ಸಿ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ, ಕೆಲಸ ಮಾಡ್ತಿದ್ದಾಳೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಪಾಪ ಈ ಹುಡುಗಿ ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದಾಳೆ, ಕೆಲಸದ ಒತ್ತಡ ಇರ್ಬೋದು, ಈ ಸಮಯದಲ್ಲಿ ನಾನು ಮಾತಾಡೋದು ಬೇಡ, ಒಂದು ಐದು ನಿಮಿಷ ಆಗಲಿ ಆ ನಂತರ ಮಾತಾಡೋಣ ಅಂತ ಅನ್ಕೊಂಡಿದ್ದೆ. ಅಲ್ಲೇ ಇರ್ತಕ್ಕಂಥ ಆ್ಯಪಲ್ ಎಲ್ಲವನ್ನ ಕೂಡ ಸುಮಿತ್ರ ಅವರು ಎತ್ಕೊಂಡ್ಬಿಡ್ತಾರೆ. ತದನಂತರ ಆ್ಯಪಲ್ನ ತಿಂದು ಎತ್ತ ಕಡೆ ಝಾನ್ಸಿಯನ್ನು ಮಾತನಾಡಿಸ್ಬೇಕು ಅಂತ ಹೇಳಿ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ತುಳಸಿಯವರು ಎಂಟ್ರಿ ಕೊಡ್ತಾರೆ. ತುಳಸಿಯವರು ಎಂಟ್ರಿ ಕೊಡ್ತಿದ್ದಾಗನೇ ಆಲ್ರೆಡಿ ಇಲ್ಲಿ ಝಾನ್ಸಿ ರೆಬೆಲ್ ಆಗಿರ್ತಾರೆ. Because ಆಕೆ ಆ್ಯಪಲ್ ಕಾಣಿಸ್ತಿರುವುದಿಲ್ಲ. ಸರ್ವೆಂಟ್ ಕರೆದ್ರೆ ಆಲ್ರೆಡಿ ನಾನು ಕೊಟ್ಟಿದ್ದೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಎಲ್ಲಿ ಹೋಗಿರ್ಬೋದು ಅಂತ ಅನ್ಕೊಂಡಿದ್ದೆ, ಆಕೆಯನ್ನೇ ಬೈತಿರ್ತಾರೆ ಝಾನ್ಸಿ. ಹಾಗಾಗಿ ಇಲ್ಲಿ ಸುಮಿತ್ರ ಅವರು ನನ್ನಿಂದಾಗಿ ಪಾಪ ಹುಡುಗಿ ಬೈಸ್ಕೊತಿದ್ದಾಳೆ, ಆಕೆ ಬೈಸ್ಕೊಳ್ಳೋದು ಚೆನ್ನಾಗಿ ಕಾಣಿಸೋದಿಲ್ಲ, ನಾನೇ ತಿಂದಿದ್ದು ಅಂತ ಹೋಗಿ ಸಹಾಯವನ್ನ ಕೇಳ್ಬಿಡೋಣ ಅಂತ ಅನ್ಕೊಂಡು ಬರ್ತಿರ್ತಾರೆ. ಅದೇ ಸಮಯದಲ್ಲಿ ತುಳಸಿ ಬಂದದ್ದನ್ನ ನೋಡಿದ್ದೆ ಹೆದರ್ಕೊಂಡಂತಹ ಸುಮಿತ್ರಾ ಅವರು ಅಲ್ಲೇ ಹೋಗಿ ಸ್ಕ್ರೀನಿಂದ ಹೊಸ್ಕೊಂಡ್ಬಿಡ್ತಾರೆ. ಏನಪ್ಪಾ ಇದು, ಇದು ತುಳಸಿ ಮನೆನಾ, ಹಾಗಿದ್ರೆ ಹುಡುಗಿ ತುಳಸಿ ಮಗಳ ಅಂತ ಅನ್ಕೊಂಡ್ಬಿಡ್ತಾರೆ. ಅಯ್ಯೋ ಈಕೆ ನನಗೆ ಸಹಾಯ ಮಾಡ್ತಾಳೆ ಅಂತ ಅನ್ಕೊಂಡು ನಾನು ಇಲ್ಲಿಗೆ ಬಂದಲ್ಲ, ಎಂಥ ರಾಕ್ಷಸರ ಮನೆಗೆ ಎಂಟ್ರಿ ಕೊಟ್ಟೆ ಅಂತ ಅನ್ಕೋತಿದ್ದಾರೆ. ಅತ್ತ ಕಡೆ ತುಳಸಿ ಅವರು ಬೇಬಿ ಏನಾಯ್ತು ಅಂತ ಕೇಳ್ತಿದ್ದಾರೆ ಝಾನ್ಸಿಯನ್ನ. ನಾನು ಆ್ಯಪಲ್ನ ಕೇಳಿದೆ, ಆ್ಯಪಲ್ನ ನಾನು ತಿಂದಿದ್ದೀನಿ ಅಂತ ಹೇಳ್ತಿದ್ದಾಳೆ, ಬಟ್ ಒಂದು ಆ್ಯಪಲ್ ನಾನು ಕೂಡ ತಗೊಂಡಿಲ್ಲ, ಬಟ್ ಇಲ್ಲಿ ಆ್ಯಪಲ್ ಕಾಣಿಸ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ಸರ್ವೆ ನಾನು ಖಂಡಿತವಾಗ್ಲೂ ಇಟ್ಟಿದ್ದೆ ಅಂತಾನೆ ಹೇಳ್ತಿದ್ದಾರೆ. ಆಗ ತುಳಸಿ ಅವರು ನೋಡು ನಿನಗೆ ಗೊತ್ತಾಗ್ತಿಲ್ಲ ಝಾನ್ಸಿ, ಖಂಡಿತ ಅವಳು ಆ್ಯಪಲ್ ಇಟ್ಟಿದ್ದಾಳೆ, ಖಾಲಿ ಆಗಿದೆ, ನೀನು ತಿಂದಿಲ್ಲದೆ ಇರ್ಬೋದು, ಬಟ್ ಯಾರೋ ಹೊಟ್ಟೆ ಹಸುವಾಗಿರೋರು ತಿನ್ಕೊಂಡಿರ್ತಾರೆ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲೇ ಎಲ್ಲೋ ಇರ್ತಾರೆ ಆ ಕಳ್ಳರು ಕೂಡ ಅಂದಿದ್ದೆ. ತುಳಸಿ ಅವರು ಸ್ಕ್ರೀನ್ ಹತ್ರ ಬಂದು ಓಪನ್ ಮಾಡೋದಕ್ಕೆ ಅಂತ ಮುಂದಾಗ್ತಾರೆ. ಅಷ್ಟರಲ್ಲಿ ಸುಮಿತ್ರ ಅವರು ಆ ಕಡೆ ಬಚ್ಚಿಟ್ಕೊಂಡ್ಬಿಡ್ತಾರೆ. ಬಚ್ಚಿಟ್ಕೊಂಡಿದ್ದೆ ಈ ಕಡೆ ತುಳಸಿ ಬಂದ ತಕ್ಷಣ ಯಾರೂ ಕೂಡ ಕಾಣಸಿಗೋದಿಲ್ಲ. ಏನಪ್ಪಾ ಇದು, ಆ ಸರ್ವೆಂಟ್ ಹೇಳ್ತಿರೋ ಮಾತು ನಿಜ ಅನ್ನಿಸ್ತದೆ. ಹಾಗಿದ್ರೆ ಯಾರು ತಿಂದಿರ್ಬೋದು ಇದನ್ನ? ಖಂಡಿತ ಯಾರೋ ಬಂದು ತಿಂದಿದ್ದಾರೆ, ಅದು ಝಾನ್ಸಿಗೆ ಗೊತ್ತಾಗಿಲ್ಲ ಅನ್ಸತ್ತ. ಹಾಗಿದ್ರೆ ಅವ್ರು ಇಲ್ಲೇ ಎಲ್ಲೋ ಇರ್ಬೇಕಲ್ವಾ, ನನ್ನ ಕಣ್ಣಕ್ಕೆ ಯಾಕೆ ಬೀಳ್ತೀನ ಅಂತ ಅನ್ಕೊಂಡಿದ್ದೆ. ಅಲ್ಲಿಂದ ತುಳಸಿ ಅವರು ಹೋಗ್ತಾರೆ. ತದನಂತರ ಇಲ್ಲಿ ಸುಮಿತ್ರ ಅವ್ರು ಅನ್ಕೋತಾರೆ, ಏನಪ್ಪಾ ಇದು, ಈ ಹುಡುಗಿನ ನನ್ನ ಸಹಾಯ ಕೇಳೋಕೆ ಅಂತ ಹೋದ್ನಲ್ಲ, ಇವಳ ಒಂದು ರಕ್ತದಲ್ಲೇ ಆಕೆಯ ತಾಯಿಯ ವಿಷಯ ಹರಿತದೆ, ಖಂಡಿತವಾಗ್ಲೂ ಕೂಡ ಈಕೆ ನನ್ನನ್ನು ಕೆಟ್ಟಾಗೆ ಬೀಳಿಸ್ತಾಳೆ, ಈಕೆ ಸಹಾಯ ಕೇಳೋದೇ ತಪ್ಪು ಅನ್ಕೊಂಡಿದ್ದೆ. ಅಲ್ಲಿಂದ ಹೋಗ್ಬಿಡ್ತಾರೆ. ಅವರು ಹೋಗೋದಕ್ಕೂ ಈ ಕಡೆ ಸಂಪತ್ ಕುಮಾರ್ ಅವರು ಎಂಟ್ರಿ ಕೊಡ್ತಾರೆ. ಸಂಪತ್ ಕುಮಾರ್ ಅವರು ಬಂದಿದೆ, ಯಾಕಮ್ಮ ಇಷ್ಟೊಂದು ಕಿರ್ಚಾಡ್ತಿದ್ಯಾ, ಯಾಕೆ ಏನಾಯ್ತು ಮಗಳೇ ಅಂತ ಕೇಳಿದಾಗ, ಇಲ್ಲಿ ನನ್ನ ಸರ್ವೆಂಟ್ ಆ್ಯಪಲನ್ನು ತಂದು ಕೊಟ್ಟಿದ್ರು, ಬಟ್ ನಾನು ತಿನ್ನೋಕೆ ಅಂತ ಹೋದರೆ ಆ್ಯಪಲೇ ಕಾಣಿಸ್ತಿಲ್ಲ, ಬಟ್ ಅವಳು ಮಾತ್ರ ಇಟ್ಟಿದ್ದೀನಿ ಅಂತಾನೆ ಹೇಳ್ತಿದ್ದಾಳೆ, ಹೇಗೆ ಅದು ಹೋಗೋಕೆ ಸಾಧ್ಯ, ಕಾಲಿದ್ಯಾ ಕೈ ಇದೆಯಾ ಅಂತ ಹೇಳಿ ಝಾನ್ಸಿ ಮಾತನಾಡಿದಾಗ, ನೋಡಮ್ಮ ಅದು ಹೇಗೂ ಹೋಗಿಲ್ಲ, ಹೊಟ್ಟೆ ಹಸುವಾಗಿರೋರು ಹೊಟ್ಟೆ ಸೇರ್ಕೊಂಡಿರುತ್ತೆ, ಹಸಿವು ನೀಗಿರುತ್ತೆ, ನೀನು ಯಾಕೆ ಅದ್ರ ಬಗ್ಗೆ ಇಷ್ಟೊಂದು ಸೀರಿಯಸ್ ಆಗ್ತಿದ್ಯಾ, ಉಳ್ದಿರೋದಿದೆ ಅಲ್ವಾ ತಿನ್ನು, ಬೇಡಿಲ್ಲ ಅಂದರೆ ಸಾಕಾಯ್ತು ಅಂದರೆ ನನಗೆ ಬಂದು ಕೊಡು ಅಂತ ಹೇಳಿ ಸಂಪತ್ ಕುಮಾರ್ ಅವರು ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಇತ್ತ ಕಡೆ ರಾಘು ಮನೆಯಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಇದೆ. ಅದೇ ಕಷ್ಟವನ್ನು ಇಲ್ಲಿ ಮಂಜುಳಾ ಅವರು ಎಲ್ಲರ ಹತ್ರ ಕೂಡ ಹೇಳ್ಕೊತಿದ್ದಾರೆ. ಬಟ್ ರಾಘು ಮನೆಯಲ್ಲೆಲ್ಲ ಮದುವೆ ಟೈಮಲ್ಲಿ ನಾನು ಬೇಕಾದ ಸಾಲ ಮಾಡಿಬಿಟ್ಟೆ, ಚೀಟಿ ಎತ್ತಿ ಈಗ ಚೀಟಿ ವಾಪಸ್ ಕೊಡಬೇಕಾಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಚೀಟಿ ಕಟ್ಟದ ಮಾತ್ರಕ್ಕೆ ಮತ್ತೆ ಸಾಲ ಕೊಡ್ತಾರಾ ಅಂತ ಮನೆಯವ್ರು ಕೇಳಿದಾಗ, ಇಲ್ಲ ಅವರು ಕಟ್ಟಿಸ್ಕೊಂಡು ನನ್ನ ಚೀಟಿಯಿಂದ ಹೊರಗಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ, ನನ್ನಿಂದಾನೇ ಎಲ್ಲ ತಪ್ಪಾಗಿದ್ದು, ಹಿಡಿತ ಮಾಡುವ ಸಮಯದಲ್ಲಿ ಹಿಡಿತದಿಂದ ದುಡ್ಡನ್ನು ಖರ್ಚು ಮಾಡಿದಿದ್ರೆ ಖಂಡಿತವಾಗ್ಲೂ ಇವತ್ತು ನಮಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ನನ್ನಿಂದಾನೇ ಎಲ್ಲ ತಪ್ಪಾಗೋಯ್ತು ಅಂತ ಮಂಜುಳವರು ಹೇಳಿದಾಗ, ಆಗಿದ್ದರ ಬಗ್ಗೆ ಯೋಚನೆ ಮಾಡಬಾರ್ದು, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತ ಅಂತ ಮನೆಯವರು ಹೇಳ್ತಾರೆ. ತದನಂತರ ಅಲ್ಲಿ ಗಣಪತಿ ಅವರು ನಂದು ಸ್ವಲ್ಪ ರಿಟೈರ್ಮೆಂಟ್ ಅಮೌಂಟ್ ಇದೆ, ಅದರಲ್ಲಿ ಮನೆ ನೀಗ್ಸೋಣ ಅಂತ ಹೇಳಿದ್ರೆ ಅವರ ಹೆಂಡತಿಯವರು ಆಲ್ರೆಡಿ ನಾವು ಅದನ್ನು ಬಳಸ್ಕೊಂಡ್ವಿ ಮನೆ ನಡೆಸೋದಕ್ಕೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಘು ಮನೆಗೆ ಬರ್ತಾರೆ. ಅನಿತಾ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ಏನು ನೀನು ನಮ್ಗೆ ಕಾಲ್ ಮಾಡಿಬಿಟ್ಟಿದ್ಯಾ ಅಂದಾಗ, ನಿನ್ನ ತಂಗಿ ಇಲ್ಲಿ ನೆಮ್ಮದಿ ಕೊಡಬೇಕಲ್ಲ, ಅವಳದೇ ದರ್ಬಾರ್ ಆಗ್ಬಿಟ್ಟಿದೆ, ನೀನು ಬಂದರೆ ನೀನು ಏನು ಮಾಡ್ತೀಯೋ ಅಂತ ಗೊತ್ತಾಗೋದಿಲ್ಲ, ಇನ್ನೇನು ಮಾಡೋದು, ನಿನಗೆ ಹೆದರ್ಕೊಂಡು ಇರಬೇಕಲ್ವ, ಹಾಗೆ ಹೀಗೆ ಅಂತ ಹೇಳಿ ಅನಿತಾ ರಾಘುಗೆ ಮಾತಾಡ್ತಾರೆ. ಆದರೆ ರಾಘು ಮಾತ್ರ ನನ್ನ ತಂಗಿ ನಿಜವಾಗ್ಲೂ ಕೂಡ ನಿನ್ನಂಥ ಅಹಂಕಾರಿ ಅಲ್ಲ, ಹಠಮಾರಿನೂ ಅಲ್ಲ, ಅವಳಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗೋದು ಗೊತ್ತಿದೆ, ಅವಳು ಚೆನ್ನಾಗಿರ್ಬೇಕು ಅಂತಾನೆ ಪ್ರೀತಿ ಮಾಡಿದ ಹುಡುಗನ ಜೊತೆ ಅಷ್ಟು ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟಿರೋದು ನಾನು ಅಂತ ಹೇಳಿ ರಾಘು ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ರಾಘು ಮನೆಯವ್ರ ಜೊತೆ ಇರಬೇಕಿದ್ರೆ ಸಾಲ ಕೊಟ್ಟಂಥ ವ್ಯಕ್ತಿ ಮನೆಗೆ ಬರ್ತಾರೆ. ಈ ಕಡೆ ರಾಘುನ ಬೈತಿದ್ದಾರೆ, ರೇಗ್ತಿದ್ದಾರೆ. ಎಲ್ಲಪ್ಪ ನೀನಿರೋ ಕಡೆನೇ ಬಂದು ದುಡ್ಡು ಕೊಟ್ಟೆ, ಆದರೆ ಅಸಲು ಇಲ್ಲ ಬಡ್ಡಿನೂ ಇಲ್ವಲ್ಲ, ಬೇರೆಯವ್ರ ಹತ್ರ ಕೂಡ ಇಸ್ಕೊಟ್ಟಿದ್ದೀನಿ, ಈಗಲೇ ಕೊಟ್ಬಿಡಬೇಕು ಅಸಲು ಬಡ್ಡಿ ಎರಡೂ ಅಂದಾಗ ದಯವಿಟ್ಟು ಸಮಯಾವಕಾಶ ಕೊಡಿ ಅಂತ ರಾಘು ರಿಕ್ವೆಸ್ಟ್ ಮಾಡ್ಕೋತಾರೆ. ನಾನು ಕಾಲ್ ಮಾಡ್ದಾಗಾದರೂ ನೀನು ಕಾಲ್ ಪಿಕ್ ಮಾಡಬೇಕಲ್ವಾ, ಆದರೆ ನೀನು ಕಾಲೇ ಪಿಕ್ ಮಾಡಲ್ವಲ್ಲ ಅಂದಾಗ ನೀವು ಡ್ರೈವ್ ಮಾಡ್ತಿದ್ದೆ ಅಂತ ಹೇಳ್ತಾರೆ ರಾಘು. ಮತ್ತೆ ಮಾಡ್ಬೋದಿತ್ತಲ್ಲ ಅಂದಾಗ ಖಂಡಿತ ಮತ್ತೆ ಮಾಡಿದೆ, ಆದರೆ ನೀವು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿದಾಗ ಮಗದೊಮ್ಮೆ ಮಾಡ್ಬೋದಿತ್ತು, ಅದಕ್ಕೆ ನಾನು ನಿಮ್ಮಂಥವ್ರ ಹತ್ರ ಲೆಟರ್ಗೆ ಸೈನ್ ತೊಗೊಳ್ಳೋದು, ಖಂಡಿತವಾಗ್ಲೂ ಕೂಡ ನೀನೇನಾದರೂ ಅಸಲು ಬಡ್ಡಿ ಕೊಡಲಿಲ್ಲ ಅಂದರೆ ಖಂಡಿತ ನಾನು ಕೋರ್ಟ್ಗೆ ಹೋಗಬೇಕಾಗತ್ತೆ ಅಂತ ಹೇಳಿ ಸಾಲ ಕೊಟ್ಟವರು ಹೇಳಿದಾಗ ದಯವಿಟ್ಟು ಅಂತ ಕೆಲಸ ಮಾಡಬೇಡಿ, ನಾನು ದುಡ್ಡನ್ನು ತೀರಿಸ್ತೀನಿ ಅಂತಾನೆ ಇಲ್ಲಿ ರಾಘು ಹೇಳ್ತಿದ್ದಾರೆ. ನಂತರ ಇಲ್ಲಿ ಆ ಸುಮಿತ್ರ ಅವರು ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇರಬಾರ್ದು ಅಂತ ಹೇಳಿ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ರಾಯ್ ಕೈಗೆ ಸಿಕ್ಕಿ ಬೀಳ್ತಾರೆ. ರಾಯ್, ಯಾರು ನೀವು ಮನೇಲಿ ಕಳ್ತನ ಮಾಡೋಕೆ ಬಂದಿದ್ರ ಹಾಗೆ ಹೀಗೆ ಅಂದಾಗ, ಇಲ್ಲಪ್ಪ ನನಗೆ ಬಾಯಾರಿಕೆ ಆಗೋಯ್ತು, ಅದಕ್ಕೋಸ್ಕರ ನಾನು ಬಂದೆ ಅಷ್ಟೇ ಅಂತ ಹೇಳಿ ಇಲ್ಲಿ ಸುಮಿತ್ರ ಅವರು ಮಾತನಾಡ್ತಾರೆ. ಸರಿ ಆಯಿತು, ದಾಹ ಆಗ್ತಿದ್ಯಾ, ಊಟ ತಂದ್ಕೊಡ್ತೀನಿ ರೀ ಅಂತ ಹೇಳಿ ರಾಯ್ ಹೋಗ್ತಾರೆ. ಈ ಮನೇಲಿ ಊಟ ತಿನ್ನೋದಾ? ಖಂಡಿತ ಇಲ್ಲ, ಅದು ವಿಷ ಕೊಡ್ದಾಗೆ ನೀರು ಕೂಡ ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೆ. ಸುಮಿತ್ರ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ರಾಯ್ ಊಟ ತೊಗೊಂಡು ಬಂದರೆ ನೀರು ತೊಗೊಂಡು ಬಂದರೆ ಕಾಣಿಸ್ತಿಲ್ಲ, ಎಲ್ಲಪ್ಪ ಹೋದ್ರು ಅಂದ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಜಾನ್ಸಿ ವರ್ಕ್ ಮಾಡ್ತಿದ್ದ ಕಡೆ ಒಂದು ಕಾರ್ಡ್ ಬಿದ್ದಿರತ್ತೆ. ಅದು ಸುಮಿತ್ರ ಅವರ ಆಶ್ರಮದ ಕಾರ್ಡ್ ಆಗಿರತ್ತೆ. ಆ ಒಂದು ಕಾರ್ಡನ್ನು ನೋಡಿದೆ ಇಲ್ಲಿ ರಾಯ್ಗೆ ತಂದು ಸರ್ವೆಂಟ್ ಕೊಡ್ತಾರೆ. ಇದನ್ನು ಜಾನ್ಸಿ ಮೇಡಮ್ ಹತ್ರ ಕೊಡ್ತೀನಿ, ಅವ್ರಿಗೇನಾದರೂ ಯೂಸ್ ಆಗ್ಬೋದೇನೋ ಅಂದ್ಕೊಂಡಿದ್ದೆ. ರಾಯ್ ಅದನ್ನು ತಂದು ಜಾನ್ಸಿ ಅವ್ರ ಹತ್ರ ಕೊಟ್ಟರೆ ಅದರಿಂದ ಸುಮಿತ್ರಾ ಅಂತ ಬರ್ದಿರುತ್ತೆ. ಇದು ನನ್ನಮ್ಮನ ಹೆಸರಿರುವ ಅನಾಥಾಶ್ರಮ, ಇಲ್ಲಿಗೆ ಹೋಗಿ ಖಂಡಿತವಾಗ್ಲೂ ನಾನು ಏನಾದ್ರು ಸಹಾಯ ಮಾಡಲೇಬೇಕು ಅಂದ್ಕೊಂಡಿದ್ದೆ. ಅನಾಥಾಶ್ರಮಕ್ಕೆ ಹೋಗ್ತಿದ್ದಾರೆ ಜಾನ್ಸಿ. ಅದೇ ಅನಾಥಾಶ್ರಮದ ಕಡೆ ಸುಮಿತ್ರ ಅವರು ಕೂಡ ಹೋಗಿ ಜಾಯ್ನ್ ಆಗೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.